ಗರ್ಭಿಣಿಯರಿಗೆ ಉತ್ತಮ ಆಹಾರ ಹಾಗೂ ಆರೈಕೆ ಬಹಳ ಮುಖ್ಯ. ಆದರೆ ಕೆಲವರಿಗೆ ಅನಾರೋಗ್ಯ ಕಾಡುತ್ತದೆ. ಅದಕ್ಕೆ ಪರಿಹಾರ ಇಲ್ಲಿದೆ ನೋಡಿ. ಗರ್ಭಿಣಿ ಸ್ತ್ರೀಯರು ಈ ಮೂರು ಆಹಾರ ಪದಾರ್ಥಗಳ ವಿಚಾರದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಆ ಆಹಾರ ಪದಾರ್ಥಗಳೆಂದರೆ ಕರಿಜೀರಿಗೆ, ಬೆಲ್ಲ ಹಾಗೂ ಅನಾನಸ್ ಹಣ್ಣು. ಇವುಗಳನ್ನು ಸೇವಿಸುವುದರಿಂದ ಗರ್ಭಪಾತವಾಗುವ ಅವಕಾಶಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ಇವುಗಳಿಂದ ದೂರವಿರುವುದು ಒಳ್ಳೆಯದು. ಸೇಬು ಹಣ್ಣು, ಜೇನುತುಪ್ಪ, ಗುಲಾಬಿ ದಳ, ಕೇಸರಿ ದಳ ಹಾಗೂ ಏಲಕ್ಕಿ ಎಲ್ಲವನ್ನ ಸೇರಿಸಿ ಒಂದು ತಿಂಗಳು ಸತತವಾಗಿ ಸೇವಿಸಿದರೆ ಸುಖ ಪ್ರಸವ ಉಂಟಾಗುತ್ತದೆ. ಒಂದು ಹಿಡಿಯಷ್ಟು ನುಗ್ಗೆ ಎಲೆ ಹಾಗೂ ಹತ್ತು ಗ್ರಾಂ ಕೊತ್ತಂಬರಿ ಸೊಪ್ಪನ್ನು ನೀರಿನಲ್ಲಿ ಬೇಯಿಸಿ ಆ ನೀರನ್ನು ಸೇವಿಸಿದರೆ ಹೆರಿಗೆಯ ಸಮಯದಲ್ಲಿ ಕಾಣಿಸಿಕೊಳ್ಳುವ ನೋವು ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಇನ್ನು ಹತ್ತು ಹದಿನೈದು ಚಿಗುರು ಅರಳೆ ಎಲೆಯನ್ನು ರುಬ್ಬಿ ಮಜ್ಜಿಗೆಯಲ್ಲಿ ಬೆರೆಸಿ ಸೇವಿಸುತ್ತಾ ಬಂದರೆ ಗರ್ಭಾಶಯದಲ್ಲಿ ಉಳಿದುಕೊಂಡಿರುವಂತಹ ಕಲ್ಮಶಗಳು, ಗಡ್ಡೆ, ಕ್ರಿಮಿಗಳು, ಮಾಂಸಖಂಡದ ಬೆಳವಣಿಗೆ ಮುಂತಾದವುಗಳು ದೂರವಾಗಿ ಗರ್ಭಚೀಲವು ಸ್ವಚ್ಛವಾಗುವುದು. ಸ್ತ್ರೀಯರು ಬೇವಿನ ಹೂವಿಗೆ ಕಾಳು ಮೆಣಸನ್ನು ಪುಡಿ ಮಾಡಿ ಸೇರಿಸಿ ಪ್ರತಿದಿನ ಸ್ವಲ್ಪ ಸೇವಿಸುತ್ತಿದ್ದರೆ ಸತತ್ ಸಂತಾನ ಭಾಗ್ಯವು ಪ್ರಾಪ್ತವಾಗುವುದು. ಲವಂಗದ ಪುಡಿಯನ್ನು ನೀರಿನಲ್ಲಿ ಕಲಸಿ ಅರ್ಧ ಗಂಟೆ ನೆನೆಯಲು ಬಿಡಿ. ನಂತರ ಅದನ್ನು ಸೋಸಿ ಸೇವಿಸಿದರೆ ಗರ್ಭಿಣಿಯರಿಗೆ ಕಾಣಿಸಿಕೊಳ್ಳುವ ವಾಂತಿಯು ನಿಯಂತ್ರಣವಾಗುವುದು. ಸ್ವಲ್ಪ ಇಂಗು ಹಾಗೂ ಬೆಲ್ಲವನ್ನು ಸೇರಿಸಿ ಐದು ದಿನಗಳ ಕಾಲ ಸೇವಿಸಿದರೆ ಗರ್ಭಚೀಲದಲ್ಲಿ ಕಾಣಿಸಿಕೊಂಡಿರುವ ಹುಣ್ಣು, ನೋವು ಉಪಶಮನವಾಗುತ್ತದೆ. ಹೆರಿಗೆ ನಂತರ ರಾಗಿ ಹಿಟ್ಟು, ಕರಿ ಎಳ್ಳು ಹಾಗೂ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ರೊಟ್ಟಿಯಂತೆ ಮಾಡಿಕೊಂಡು ಸೇವಿಸಿದರೆ ದೇಹ ಆರೋಗ್ಯವು ವೃದ್ಧಿಯಾಗುವುದಲ್ಲದೆ ಎದೆ ಹಾಲು ಸಹ ಚೆನ್ನಾಗಿ ಬರುತ್ತದೆ. ಹೆರಿಗೆಯ ನಂತರ ನುಗ್ಗೆ ಸೊಪ್ಪನ್ನು ಹೆಚ್ಚಾಗಿ ಅಡುಗೆಯಲ್ಲಿ ಬಳಸುವುದರಿಂದ ಎದೆ ಹಾಲು ಹೆಚ್ಚಾಗುತ್ತದೆ. ಗರ್ಭಿಣಿ ಸ್ತ್ರೀಯರು ಪ್ರತಿದಿನ ಎರಡು ಬೆಟ್ಟದ ನೆಲ್ಲಿಕಾಯಿಯನ್ನು ಸೇವಿಸುವುದರಿಂದ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಕೂಸಿಗೆ ಅದು ಉತ್ತಮ ಟಾನಿಕ್ ಆಗಿ ಕೆಲಸ ಮಾಡುತ್ತದೆ. ಹೆರಿಗೆ ನಂತರ ಬಾಣಂತಿಯರು ಅಶ್ವಗಂಧ ಗಿಡದ ಎಲೆಗಳನ್ನು ಕಷಾಯ ಮಾಡಿಕೊಂಡು ಸೇವಿಸುತ್ತಿದ್ದರೆ ಎದೆ ಹಾಲು ಹೆಚ್ಚಾಗಿ ಬರುತ್ತದೆ. ಗರ್ಭಾವಸ್ಥೆಯಲ್ಲಿರುವ ಮಹಿಳೆಯರು ಬೆಟ್ಟದ ನೆಲ್ಲಿಕಾಯಿ, ನುಗ್ಗೆಕಾಯಿ ಹಾಗೂ ಮೂಲಂಗಿಯನ್ನು ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳಬೇಕು. ಇದರಿಂದ ಕೈ ಕಾಲುಗಳಲ್ಲಿನ ಊತ ಕಾಣಿಸಿಕೊಳ್ಳುವುದು ಕಡಿಮೆಯಾಗುತ್ತದೆ.
ಗರ್ಭಿಣಿಯರು ಹಾಗೂ ಬಾಣಂತಿಯರು ಹಸಿ ಖರ್ಜೂರವನ್ನು ಸೇವಿಸುವ ಅಭ್ಯಾಸವನ್ನು ಇರಿಸಿಕೊಳ್ಳುವುದು ಉತ್ತಮ. ಗರ್ಭಿಣಿಯರು ಲವಂಗವನ್ನು ಜಜ್ಜಿ ನೀರಿಗೆ ಹಾಕಿ ಕುದಿಸಿ ತಣ್ಣಗಾದ ನಂತರ ಸೋಸಿ ಆ ನೀರನ್ನು ತಪ್ಪದೆ ಬೆಳಗ್ಗೆ ಹಾಗೂ ಸಂಜೆ ಸೇವಿಸುವುದರಿಂದ ವಾಕರಿಕೆ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.